ಅಯ್ಯೋ ಅಯ್ಯೋ ಕಮಲಕ್ಕ, ಯಾರು ಇಲ್ಲ ನಮ್ಮ ಮನ್ಯಾಗ, ಒಂದೀಟು ಸಪ್ಳನೇ ಇಲ್ಲ. ಚಿಗ ಒಂದ್ ಸಪ್ಳಿಲ್ಲ, ಆಮ್ಯಾಗ ಚೆನ್ನ ಹಾಕೊಂಡು ಸಪ್ಳಿಲ್ಲ. ಆಕಿ ಒಡವಡಿ ಅಲ್ಲದ, ಆಕಿ ಒಡವಡಿ ಒಡವಡಿದನು ಏನು ಸಾವಂತ್ರಿದು ಏನು ಪತ್ತೆ ಇಲ್ಲ. ಎಲ್ಲಾರು ಎಲ್ಲಿ ಹೋಗ್ಯಾರ? ಇವ ಮಾತುಕತೆ ಮುಗಿಸ್ಕೊಂಡ್ ಬರಕ್ ಹೋಗ್ಯಾರ ಏವ. ನಮ್ಮ ಶಾಂತಾನ್ ಮನಿಗೆ. ಇವ ಏನೇನ್ ಹೊಲಿಗೆರೆಗೈತೆ ಏನೇನಿಲ್ಲ ನಿಂಗಪ್ಪಣ್ಣಾರಿಗೆ ನಮ್ಮ ಶಾಂತಾಂದು ಹಕ್ಕಿಕತಿ ಏನೂ ಗೊತ್ತಿಲ್ಲ ಗಿರ್ಜಾ. ಏನ ಇವರು ಹೇಳುನು ಅಂದ್ರ ಸಾವಂತಕ್ಕಾರ ಹೇಳಾಕನು ಬ್ಯಾಡ್ರಿ ಬ್ಯಾಡ್ರಿ ಅನ್ನಕತ್ತಾರ. ಇವ ಅಲ್ಲಿ ಏನ್ರ ಈಕಿ ನಮ್ಮ ಕರೆ ನಾವ ನಮ್ಮ ಶಾಂತವ್ ತಣ್ಣಗಿರಕ್ಕೆಲ್ಲ ನೋಡಿ ಹೇಳ್ತಾನ ನಾನು. 10 ಮಿನಿಟಿಗೆ ಒಂದು 10 ಮಿನಿಟಿಗೆ ಒಮ್ಮೆ ನಾಟಕ ಮಾಡಿದ್ರಾಗ ಎಲ್ಲಿ ಎಲ್ಲಾ ಕಡೆ ನಿಂಗಪ್ಪಣ್ಣಾರಿಗೆ ಗೊತ್ತಾಗಿ ಅವ್ರು ಬಂದು ಯಾಕ್ರಿ ವಾ ನನ್ನ ಮಗಳಿಗೆ ಎಲ್ಲಿ ಏನು ಸಿಗ್ತಿದ್ದಿಲ್ಲ ಅಂತಂದು ಕೇಳಿದ್ರಿ ಏನ್ ಹೇಳು ನಾವು ಉತ್ತರಾನ?
ಕುಣಿತಾಳ ಹಂಗ ತಕ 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 ಸೀರೆ ಕಳ್ಕೊಂಡು ಕುಣಿತಾಳ ಹಡಿಬಿಟ್ಟಿ ಅನ್ಭವಿಸ್ಕೊಳಕ್ ಬಿಡು. ನೀವು ನಿಮ್ಮ ಮ್ಯಾಗ ಹಾಕೊಳಕ ಹೋಗ್ಬೇಡ್ರಿ. ಹೇಳ್ತ ನೋಡ್ ಕಮಲಕ್ಕ, ನಾನು ಹೇಳ್ಬಿಡ್ರಿ. ಓಟು ಎಲ್ಲ ಕಿತ್ತು ಬಿ ಕಿತಾಪತಿ ಯಾವಾರ ಓಟು ನಿನ್ ಹೆಂಡತಿದಪ್ಪ ಇದು. ನಾವು ಅಷ್ಟಾಕ್ಲೆ ಬ್ಯಾಡ ಬ್ಯಾಡ ಅಂದ್ರು ಕುಣ್ಕೊಂಡ್ ಇದನ್ ಮಾಡ್ಯಾಳ. ನಿಮ್ ಮುಂದೆ ಒಂದಿಟ್ಟು ಸುದ್ದಿ ಮುಟ್ಟಿಸ್ತೇವೆ ಅಂತಂದ್ರು ಅದಕ್ಕೂ ಬ್ಯಾಡ ಅಂತ ಹೇಳ ಅಂತಂದು ಮೈ ಮೈ ಒಳ್ಳೆ ಬಾರ್ಕೊತ ಅವ್ನು ಹೇರಿದ್ನಂದ್ರ ದಾರಿಗೆ ಬರ್ತಾಳಾಕಿ.
ಅಲ್ಲ ಕಮಲಕ್ಕ, ಅವ್ರ ಅವ್ವನ್ ಬಿಡಾಗ ಹೋಗ್ಲಿ, ಈ ದೀಪಿಗೆ ಏನಾಗಿದ್ದಿತ್ತು ಅಂತ ನಾನು ಏನ್ ಬೇಕಾದಂಗ್ ಕಲ್ತಿದ್ದೈತಿ, ಚಂದನೂ ಐತಿ. ಹಾ ಏನ್ ಅವ್ರ ಅವ್ವ ಹೇಳ್ದಂಗ ಹಂಗ ಕುಣಿತೈತಿ ತಕ ತಕ. ಅಲ್ಲ 10 ಮಿನಿಟ್ನ್ಯಾಗ ಅಂದ್ರ 38 ಆಟ ಮಾಡ್ತಾಳಾಕಿ ನಿಮ್ ತಂಗಿ. ನೀವ ತಲೆ ಕೆಡ್ಸ್ಕೊಂಡಿಲ್ಲ ಆಕಿ ಬದ್ದಿಗೆ. ಹಾ ಇವ್ರಿಗೆ ಎದಕ್ ಬೇಕಾಗಿದ್ದಿತ್ತು ಗಾಳಿ ಗುದ್ದಿ ಮೈ ನೋಸ್ಕೋರಿ ಯಾವಾರಲ್ಲ ಇದು. ನೀ ಅಂತಿದಿ ನಾ ಅಂತಾನಿ, ಅವ್ರಿಗೆ ಆಗ್ಬೇಕಲ್ವಾ? ಅವ್ರಿಗೆ ಏನಿಲ್ಲ ನೋಡ, ಅಕ್ಕಿದ ಏಟು ಖಬರಿಲ್ಲ ಅವ್ರಿಗೇನ. ಮನಿ ಮುಂದಿನ ಕಾರು, ಮನಿ, ಹೊಲ, ಆಸ್ತಿ, ರೊಕ್ಕ, ಬಂಗಾರ ಅಷ್ಟು ಬಿಟ್ಟು ಸಾವಂತ್ರಕ್ಕಾರ ಕಣ್ಣಿಗೆ ಏನೂ ಕಾಣೋದಿಲ್ಲ. ಏನ ಅವ್ರ ಅತ್ತಿ ಹಾಳಾಕ್ ಹೋಗಲ್ಲಕ್ಕ ಜೇರ್ ಕರ್ತ ನಮ್ ಪ್ರೀತಿಯಾಗ ಅಂತದ ಏನ್ರ ಒಂದ್ ರೋಗ ಇದ್ಗಿದ್ದಿತ್ತಂದ್ರ ಪಿರ್ತ್ಯಾಗ ಆದ್ರೂ ಕೊಡ್ತಿದ್ಲಕ್ಕಿ. ಅಂದ್ ಇನ್ನೇನಂದ್ರವ ಶಾಂತವಕ್ ಹಂಗಲ್ಲ ಬಿಡು, ಇಲ್ಲ ನಂಗಲ್ಲ. ಆದ್ರ ಪಾಪ ಪಿರ್ತ್ಯಾ ಏನ್ ಮಾಡ್ಯಾನ, ಎಷ್ಟ್ ದಿವ್ಸ ಅಂತ ಇರ್ಬೇಕು. ಒಮ್ಮೆ ಚಾರ್ ಮಾಡಿ ನೋಡಿದ್ರ ಹೋಲ್ ಬಿಡು, ಕಲ್ಯಾಣ ಕೆಲ್ಸ ಆಗುದೇ ಬೇಸಿ. ಮತ್ತ ಅವ ಏನು ಅವ್ರ ಅವ್ವನ್ ಸಲಾಗಿ ಅವ ಏನು ಜೀವನ ಪೂರ್ತಿ ಏನ್ ಬ್ರಹ್ಮಚಾರಿ ಆಗೇ ಇರ್ಬೇಕ?
ಗಿರಿಜಿ, ಆಗಿದ್ದೆಲ್ಲ ಹೋಗಿದ್ದೆಲ್ಲ ತಣ್ಣ ಬಿಡೋದನ ಆ ಮಾತು. ಅಲ್ಲ ಕಮಲಕ್ಕ, ಮತ್ತು ಶಿವಂದು ನಿಧಿ ಏನಾತ ಏವ? ಹಾಂ, ಶಿವ ನಿಧಿ ಕೂಡ ಚಂದಾಗ ಅದಾನ ಇಲ್ಲ ಇಲ್ಲ?
ಏನ್ ಕೇತಿ ಬಿಡ ಇವ, ಹಾಸ್ಕೊಳಕ ಹೊತ್ಗ ಕುಡೆ ರಗಡಾಗೈತ್ ನನಗಂತ್ರುನು. ಏನೇನಿಲ್ಲ ನೋಡಿ ಹೇಳ್ತಾನ ನಾನು, ಎಲ್ಲ ತಿಳಿಸಿ ಹೇಳುದಾತ. ನಾನು ಏನು ಮಾಡಿದ್ರು ಕೇಳೋಲ್ಲ ಅವ ಬಾಡೆ. ಏನ ಆಕೆಂದ್ರ ಹಂಗ ಇಲ್ಲಡಿದ್ದ ಮೈ ಮ್ಯಾಗ ಹಾವು ಚೋಳು ಬಿಟ್ಟರ ಹಂಗಂಗ ಚಿರ್ಯಾಡ್ತಾನ ಬಾರ್ಯಾಡ್ತಾನ. ಆ ಹುಡುಗಿ ನೋಡಿದ್ರ ಜೀವ ಮರ ಮರ ಅಂತತಿವ ನಾನು. ಅದಾನ ನಿಗ್ ಮನ್ಯಾಗ ಅದಾನ, ಜಳಕಕ್ಕೆ ಹೋಗ್ಯಾನ. ಮತ್ತೆ ಐತಿ ಇನ್ನು ಸಜ್ಜಾಗಿ ಬಗಲಿಗೆ ಬ್ಯಾಗ್ ಹಾಕೊಂಡು ಆಫೀಸ್ಗೆ ಹೋಗ್ಕ ನೀನು.
ಇಲ್ಲ ಕಮಲಕ್ಕ, ಅವಂಗೊಂದಿಟ್ಟು ಸೂಕ್ಷ್ಮ ರೀತಿಯಿಂದ ತಿಳಿಸಿ ಹೇಳ್ಬೇಕು ನಾವು.
ಬರ್ತಾನ ನೋಡಿ, ನಂದೆಲ್ಲ ಮುಗ್ದೈತಿ ತಿಳಿಸಿ ಹೇಳೋದು. ನೀವೇ ಏನ್ ಹೇಳ್ತೀರಿ ನೋಡ್ವಾ ಹೇಳ್ರಿ.
ಯವ್ವ, ನಾ ಆಫೀಸ್ಗೆ ಹೋಗಿ ಬರ್ತೇನೆ ಬೇ.
ಶಿವಪ್ಪ ಆಫೀಸ್ಗೆ ಹೋಗುವಂತೆಂತ ಅಲ್ಲೋ.
ಯಾಕ್ರಿ ಆಂಟಿ?
ಅಲ್ಲೋ ಶಿವು, ನಾ ಹಿಂಗ ಹೇಳ್ತಾನೆ ಅಂತ ತಪ್ಪು ತಿಳ್ಕೊಕ್ ಹೋಗ್ಬೇಡಪ್ಪ. ನಿಮ್ಮ ಮನಿ ವಿಚಾರ ನಿಮ್ಗ, ಆದ್ರೂ ಜೀವ ತಡಿವಲ್ದ. ಆ ಮೊನ್ನೆ ಹೆಸರಿಡೋ ಕಾರ್ಯದಾಗ ಈಗ ನೋಡು, ಒಂದ ಮನ್ಯಾಗ ಹಿಂಗ್ ಮಾಡ್ಕೊಂತ ಹೊಂಟ್ರ ಚಂದ ಅನ್ಸುದಿಲ್ಲ. ರಮೇಶಿ ಲಕ್ಷ್ಮಿ ಅಷ್ಟು ಕುಲು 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 ನಕ್ಕೊಂತ ನಾಲ್ಕು ಮಂದಿ ಮುಂದ್ ಕೈ ಕೈ ಹಿಡ್ಕೊಂಡ್ ಅಡ್ಡಾಡಿದ್ರ ಆ ಹುಡುಗಿನ ಕುಂಚಿ ಕೊರ್ರಂಗ ಒಂದ ಬಿಟ್ಟು ನೀ ನಿನ್ನ ಪಾಡಿಗೆ ಎತ್ತಾಗರ ಹೋಗಿ ಮೂಲ್ಯಾಗ ಕುಂತ್ರ, ಆ ಹುಡುಗಿಗೆ ಏನ್ ಮರ್ಯಾದಿ? ಆಕಿ ಗೆಳತ್ಯಾರ ಏನೋ ಆಡ್ಕೊಳಕತ್ತಿದ್ರು ಗೊತ್ತ? ನಮ್ಮ ಮನೆ ಕಾರ್ಯಕ್ಕೆ ಬಂದಾರ. ಎಲ್ಲೇ ಆಕಿ ಗಂಡಕಿ ಕೂಡ ಜಗಳ ಮಾಡ್ಯಾನ ನಾನು. ಹಂಗ ಬಿಡ, ಇದ್ದವ್ರ ಮನಿ ಸವಾಸ ಏನ್ ಗೊತ್ತೈತಿ ಅಂತಂದ ಇಷ್ಟೆಲ್ಲ ಮಾತಾಡಕತ್ತಿದ್ರು. ಆ ಹುಡುಗಿ ಮನಸ್ಸಿಗೆ ಏಟ್ ನೋವು ಆಕತ್ತ ಅನ್ನೋದು ಗೊತ್ತತನ ಶಿವು ನಿನಗ?
ಅಲ್ರಿ ಆಂಟಿ, ನಾನು ಅಲ್ರಿ ನೀವು ಹೇಳಾಕತ್ತಿದ್ದೇನ್ರಿ, ಮದುವೆ ಆಗಿ ಬಂದಾಗಿಂದ ಆಕಿ ಕೂಡ ಹಂಗದ ನಾನು ಅನ್ನೋಗತ್ತೆ ನೀವು ಹೇಳಾಕತ್ತೀರಲ್ರಿ. ಎಲ್ಲ ಚಂದಾಗೈತ್ರಿ, ಚಂದಾಗಿ ಇದ್ದಿದ್ದನ್ನ ಕಾಪಾಡ್ಕೊಳಕ್ ಆಕಿಗೆ ಬಂತನ್ರಿ? ಆಕಿಗೆ ಬಂತನ ಹೇಳ್ರಿ ಮೊದ್ಲು.
ಆಕಿಗೆ ಬರ್ಲಿಲ್ಲ ಬಿಡಪ್ಪ, ಆಕಿ ತಿಳಿಗೇಡಿ ಸೊನ್ಗೇಡಿ ಮಾಡ್ತು. ನೀ ಎಲ್ಲ ತಿಳಿದವ್, ನೀ ಏನ್ ಮಾಡಿದಿ? ನೀನು ಅದ್ನ ಮಾಡಿದಲ್ಲ, ಸಗಣಿ ತಿನ್ನು ಹಾರೇವು.
ನಾ ಏನ್ ಮಾಡೇನ್ರಿ ಆಂಟಿ ಅಷ್ಟಕ್ಕೂ? ನಾ ಏನ್ ಮಾಡೇನ್ರಿ?
ನೀನು ಮಾಡಿ ಏನ? ನೀ ಏನ್ ಮಾಡಿಲ್ಲ ನಂಗಲ್ಲ. ಏನ ನಾ ಕೇಳ್ತೇನೆ ಪ್ರಶ್ನೆ. ಅಲ್ಲ, ಆಕಿ ಮುನ್ನಡೆ ಮನ್ಯಾಗ ಎಂತ ಚಂದ ಇದ್ಲು. ಆಕಿನ ಹೊರಗ್ ಕರ್ಕೊಂಡ್ ಹೋಗುದು, ನಾಟಕ ಮಾಡುದು, ಪಾರ್ಟಿ ಕರ್ಕೊಂಡ್ ಹೋಗಿದ್ದು ಮಾಡಿದ್ಯಾರು? ನೀನು. ಏನ ಹೋದ್ಯಾ? ಹ್ಞೂ ಆತ್ ಬಿಡು, ನಿಂದು ತಪ್ಪಲ್ಲ. ನನ್ ಹೆಂಡತಿನ ನಾಲ್ಕು ಮಂದಿಗೆ ನೀ ಕೇಳಿದ್ರ ಅದ್ನ ಅಂತಿದಿ. ಆ ನಾಲ್ಕು ಮಂದಿ ಕೂಡ ಅಡ್ಡಾಡೋದು, ನೋಡ್ಲಿ ಮಾಡ್ಲಿ ಚಂದಾಗಿರ್ಲಿ ಅಂತ ನೀ ಮಾಡಿದ್ದೆ ಅಂತ ತಪ್ಪಲ್ಲ, ಕರ್ಕೊಂಡ್ ಹೋದ್ಯಾ? ನಿನಗ್ ಗೊತ್ತಿತ್ತಿಲ್ಲ ನೀನ್ ಹಿಂದ ಮದ್ವೆಕ್ಕಿಂತ ಮುಂಚೆ ಹಲ್ಕಟ್ಗಿರಿ ಯಾವಾರ ಮಾಡಿದ್ದು, ಇನ್ನೊಬ್ಬಕಿನ ಪ್ರೀತಿ ಮಾಡಿದ್ದು, ಇನ್ನೊಬ್ಬ ಹಿಂದ್ ಹೋಗಿದ್ದು, ಅವ್ರ ಅಕ್ಕನ ಹಂತಕ ಹೋಗಿ ಈಕಿನ ಬಿಟ್ಟಿಯಲ್ಲ, ನೀ ಎಷ್ಟು ಶಾಣೆ?
ಅಲ್ರಿ ಆಂಟಿ, ನಾ ಬಿಟ್ರಿ ಬಿಡ್ತೇನೆ ಬಿಡ್ರಿ. ಅವ್ರು ಬೇಕಾದ್ ಹೇಳ್ತಾರೆ, ಶಗಣಿ ತಿನ್ನಂತಾರ, ಈಗ ತಿಂತಾಳನ್ರಿ?
ಹೌದ್ ಬಿಡು, ಆಕಿ ಸಗಣಿ ತಿಂದ್ಲು. ನೀ ಏನ, ನೀ ಹಂಗ ಬಾಯಿಗೆ ಎಷ್ಟು ಒರ್ಸ್ಕೊಂಡ್ ಬಂದೇನ? ಆ ಆಕಿ ಬರೇ ಇಲ್ಲ ಒಂದ್ ತುತ್ತು ಸಗಣಿ ಬಾಯಾಗ ಇಟ್ಕೊಂಡ್ಲು, ನೀ ತಿಂದು ವಾಂತಿ ಮಾಡ್ಕೊಂಡೆಲ್ಲ. ನಿಂದ್ ಹೇಳಿಲ್ಲ ಮೊದಲ.
ನನಗೆ ಯಾಕೆ ಬರಾಕತ್ತೀರಿ ಆಂಟಿ? ನಾ ಏನ್ ಮಾಡೇನ್ರಿ ಅಷ್ಟಕ್ಕೂ?
ಆಕಿ ಏನ ತಿಳಿಗೆಡಿ ಆಕಿನ ಬೇಕಂತ ಹೇಳೇನ ಇಷ್ಟರು ಕೂಡ ಕಲ್ತಿದ್ದಲ್ಲ ಮಾಡಿದ್ದಲ್ಲ, ಅದಕ್ಕೆ ಹಿಂದೂ ಗೊತ್ತಾಗಂಗಿಲ್ಲ ಮುಂದೂ ಗೊತ್ತಾಗಂಗಿಲ್ಲ. ಆಕಿ ಅವ್ರ ಕಲ್ಕಿ ಮಾತು ಕಲ್ತು ಹಂಗ ಆದ್ಲು. ಏನ ನನ್ನ ಗಂಡ ಕಲ್ತಾವ, ಅವ್ನ್ ಸರಿ ಸಮ ನಾನು ಇರ್ಬೇಕು, ನಾಕ ಅಲ್ಲಿ ಬರಿಬೇಕು ಇಲ್ಲಿ ಬರಿಬೇಕಂತ ಏನ 12 ಸುಡುಗಾರ ತಲೆ ತುಂಬ್ಕೊಂಡು ಮಾಡ್ತದ. ನೀ ಕಲ್ತಾವಲ್ಲ, ಆ ನೀ ಏನ್ ಕಿತ್ವಿ ಹಾರೆ ಮಾಡಿದಿ? ನಿನಗ ಅವ್ರು ಮಾಡೋದು ಮೋಸ ಅದು ಸರಿ ಆದಂತ ನಿನಗ್ ಗೊತ್ತಾಗಿಲ್ಲ. ನೀನು ಅವ್ರ ಕಲ್ಕಿ ಮಾತು ಕಲ್ಕೊಂಡು ನೀನು ಹೊಳ್ಳೆ ಈಕಿಗೆ ಡೇವರ್ಸ್ ಕೊಟ್ಟು ಮತ್ತೆ ಆಕಿನ ಮದುವೆ ಹಾಕೊಂಡಿದ್ದೀರ. ನೀ ಮಾಡಿದ್ ಕರೆಕ್ಟ್ ಐತನ ಹಂಗಾರ?
ಆ ಈ ಈಕಿ ಸರಿಗಿದ್ದಿಲ್ಲ ಅಂತಂದ್ರಿ ನಾ ಯಾಕೆ ಇನ್ನೊಬ್ಬಕಿನ ಮದುವೆ ಆಗಕ್ಕೆ ಹೋಗಿದ್ನಿ ರೀ?
ಎಷ್ಟು ಚಂದ ಹೇಳ್ತೀರಿ ನೋಡಿ ಗಂಡ ಮಕ್ಕಳ. ಗಂಡ ಮಕ್ಕಳ ಜಾತಿನ ಅಂತಾದ್ ನಿಮ್ದು. ಏನ ಗಂಡ ಮಕ್ಕಳ ಜಾತಿ ನಿಮ್ದೇನ ಹಗರ್ ಜಾತಿ ಐತೆ ಅಂತ ತಿಳ್ಕೊಂಡಿನ? ಬಿದ್ರು ಮೀಸ್ ಮನೆ ಆಗುದಿಲ್ಲ ಅನ್ನೋ ಜಾತಿ ಅಂತಾವ್ ನೀವು. ಏನ ನಮ್ಮ ಮನ್ಯಾಗ ಒಬ್ಬ ಅದ ನಿನ್ನಂತಾವನ. ಹಾ, ಅಲ್ಲಲ್ಲ, ನಿನಗ ಈಗ ಮತ್ ನನ್ನ ಬಾಯಾಗ ಚಲೋ ಬರ್ತಾವು. ಆ ಇದೇ ಕೆಲ್ಸನ ಆಕಿ ಮಾಡಿದ್ಲಂತಂದ್ರ ಸುಮ್ನಿರ್ತಿದ್ರ್ಯಾ ನೀವ? ಆ ಇನ್ನೊಂದು ಮದ್ವಿ, ನನ್ನ ಗಂಡ ಚಲೋ ಇಲ್ಲ, ನನ್ನ ಗಂಡ ಇನ್ನೊಬ್ಬಕಿನ್ ಲವ್ ಮಾಡ್ದವ, ಹಂಗ ಹಿಂಗ ಅಂತ ಹೇಳಿ ಡಿವೋರ್ಸ್ ಕೊಟ್ಟು ಇನ್ನೊಂದು ಮದ್ವೆ ಆಗಕತ್ತಿದ್ರ ಸುಮ್ನಿರ್ತಿದ್ರಿ ಎಲ್ಲಾರು ನೀವು? ಹೆಂಗ್ ಮಾಡ್ತಿಲ್ಲ ಆಶಿವ್ಯಾ ನೀನು? ಏನ ತಪ್ಪು ಎಲ್ಲಾರು ಮಾಡ್ತಾರ. ಏನ ಆ ಹುಡುಗಿನ ನಾಯಿ ನಾಯಿ ಇಟ್ಟಂಗಿಟ್ಟಿ ನೀನು. ಹಾ, ಒಂದೀಟು ಎತ್ತರ ಇಟ್ಕೊ, ನೀ ಏನ್ ಮಾಡಕತ್ತಿ ಏನಿಲ್ಲ ಅನ್ನೋದ್ರ ಬಗ್ಗೆ ಒಂದಿಟ್ಟು ಕಬರ್ ಇರ್ಲಿ ಮೈ ಮ್ಯಾಗ. ಆ ಹುಡುಗಿನ ಹೆಂಗ್ ಇನ್ನ ಚಂದಾಗ ಏನ್ ಇಟ್ಕೊಂತೀಯ ಹೆಂಗ ನೋಡು.
ಪಾಪ ಯಾರದಾರು ಆಕಿಗೆ ಈ ಮನ್ಯಾಗ ನೆನಿ ಬಿಟ್ರ?
ಎಲ್ಲಾ ಬಿಟ್ಟು ನಿನ್ನ ಸಲುವಾಗಿ ನೀ ಹಾಕು 3 ಗಂಟೆಗೆ ತವ್ರ ಮನಿ, ಹಾ ತವ್ರ ಮನ್ಯಾಗಿನ ಎಲ್ಲಾ ಸಂಬಂಧನ ಬಿಟ್ಟು ನಿನ್ನ ಹಿಂದ ಹಿಂದ ಬೆನ್ನತ್ತಿ ಬಂದಾಳಾಕಿ. ಆಕಿಗೆ ಮರ್ಯಾದಿಲ್ಲ. ತಪ್ಪಾಗೈತಂತ ಎಷ್ಟು ಸಲ ಬೀಳ್ಬೇಕಾಕಿ, ನಿನ್ನ ಕಾಲು ಎಷ್ಟು ಸಲ ಬಿದ್ದಾಕಿ, ನಿನ್ನ ಮನ್ಸಿಗೆ ನೀ ಕೇಳ್ಕೊ ಏನ. ಅಷ್ಟಂದ್ರು ಆ ಹುಡುಗಿನ ನ್ಯಾಯಕ್ಕಿಂತ ಕಡಿ ಇಟ್ಟಿಯಲ್ಲ, ನೀನ ಮರ್ಯಾದೆ ಕೊಡ್ಲಿಲ್ಲ ಅಂದ್ರೆ ಇನ್ಯಾರು ಮರ್ಯಾದೆ ಕೊಡ್ತಾರಲ್ಲ ಆಕಿಗೆ? ಹೌದನು? ಹಾದ್ ನೋಡ್ ಸೊನಾಳೆ ಅಂತ ಬಾಡ್ಯಾ ಊರ್ ಸೊನಾಳೆ ಅಂತ ಬಾಡ್ಯಾ ಹೋದ.
ಹೋದ್ನ್ಯಾಕ ನಾಚಿಗೆ ಬಂತ ಅವ್ನು. ನಾವು ಮಾತಾಡೋ ಮಾತಿಗೆ ಉತ್ತರಿಲ್ಲ, ಅದಕ್ಕೆ ತಿರ್ಕೊಂಡು ಹೋದ. ನೋಡೋನ್ ಸುಮ್ಮನಿರ್ ಕಮಲಕ್ಕ, ಇಷ್ಟು ಮಾತಾಡೇವಿ, ಏನೇನು ಮಾಡ್ತಾನ ಏನೇನಿಲ್ಲ ಅಂತ ಹೇಳಿ. ಏ ನನ್ನ ಮಗಳ ಅಕ್ಕಿ, ನಾ ಯಾರಿಗಾರ ಕೊಡ್ತಾನೆ ಯಾರಿಗಾರ ಬಿಡ್ತಾನೆ, ನೀ ಅದನ್ನ 12 ಹಚ್ಚಕ್ ಹೋಗ್ಬೇಡ ಹೇಳ್ತಾನ ನೋಡಿ ನಿನಗೆ ನಾನು. ಮುನ್ನಡೆ ಮಾತುಕತೆ ಮುಗಿಸಿ ನನ್ನ ಮಗಳನ್ನ ಆ ಮನೆಗೆ ಕೊಡು.
ಯವ್ವ ಕಮಲಕ್ಕ ಬಂದ್ಲು ಆಯ್ಕಿ ಒಡವಡಿ ಹಗರ್ ಒಡವಡಿ ಇಲ್ಲಿಕಿ ಏನನ್ನ ಪಿರಾದಿ ತಗೊಂಡ ಬಂದಾಳ.
ಕೊಡ್ಲಿನ ಸರ್ದಿಂತ ಮಸಡಿ ಕೆತ್ತಂಗ ತಿರ್ಗ್ಯಾಡಿ ಬಿದ್ದಿದಿ, ಮತ್ತಿನ ಬಾಯಾಗಿನ ಉಷ್ಟ ಹಲ್ಲು ಬಕ್ಕಂದಾವ. ನನ್ನ ಮಗಳಂತ ನನಗೂ ಮಗಳಲ್ಲಿ ಏಕಿ ಏನ ನೀ ಬೇಕಾರ್ ಕೊಟ್ಕೋ ಏನ ಇಲ್ಲಡಿಲೆ 2 ಎಕರೆ ಹೊಲೆ ಆದ್ರೂ ಚಿಂತಿಲ್ಲ, ಆಗ ಮಾಡ್ಕೊಂಡು ಆಗ ತಿಂದ್ರು ಚಿಂತಿಲ್ಲ. ಏನ ಸುಖ ಇರ್ಬೇಕು ಮನುಷ್ಯಾಗ. 12 ಇಂಥ ಒಣ ಲಟ್ಟಿರ್ಬಾರ್ದು. 10 ಮಿನಿಟ್ನಾಗ ನಂದ ತಲಿ ಹಾಪಾಕ್ ಹೋತು. ನಾಳೆ ನನ್ನ ಮಗಳಲ್ಲಿ ಹೋಗಿನ ಚಂದಾಗಿರ್ತಾನೋದು ಏನ್ ಗ್ಯಾರಂಟಿ?
ಯವ್ವ ಏನೇವ ಬಾಕಲ ನಿಂತು ಹೊಡೆದಾಡಕತ್ರನ ನಡಿಯೇ ಗಿರ್ಜಾ ಮತ್ತದೇನ ಅಂತಾರಲ್ಲ ನಿಂಗಪ್ಪಣ್ಣ ತಣ್ಣಗಿರಾಮಲ್ಲ ಯವ್ವ. ಅವ ಮಾತ್ ಮಾತಾಡ್ಕೊಂತಾನ ಹೇರೇ ಬಿಡ್ತಾನ ನಾಕ್ ಗಜ್ಜ. ನಡಿ ಹೋಗೋಣ, ಏನಾಗೈತ್ ಕೇಳೋನು.
ಕೊಡ್ತಿ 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 2 ಎಕರೆ ಹೊಲ ಇದ್ದಕ್ಕಿಗೆ ಏನ ನನ್ನ ಮಗಳ ಮುಂಜಾನಿಂದ ಹಿಡಿದು ಆ ಸಲ್ಕಿ ಗುದ್ದಿ ತಗೊಂಡು ಆ ಮುಕ್ಳಿಗೆ ಕೆತ್ತಾಕ್ ಹೋಗ್ಬೇಕನ ಹೊಲದ್ದು?
ಹೊಲಕ್ಕೆ ಹೋಗಿ ಹಾರೆ ಮಾಡಿದ್ರು ಚಿಂತಿಲ್ಲ ಏನ, ಒಣ ಒಣ ತಿಂಡಿ ಯಾವಾರ ಇರಾಕ್ ಹೋಗ್ಬಾರ್ದ ಏನ. 10 ಮಿನಿಟ್ ನೋಡಿದೇನ ಏನೇನಾತಲೆ? ಹಾ 10 ನಿಮಿಷದಾಗ ಯಾವಾರ ಹಿಂಗಂತಾರ ಒಮ್ಮೆ ಹಿಂಗಂತಾರ, ಬದುಕುದ್ ಹೆಂಗ ಅವ್ರ ಜೊತೆಗೆ ಅಂತ ನಾನು.
ಬದುಕ್ತಾ ಬಿಡು, ನೀ ಏನ್ರ ಹೋಗಿರ್ತೇನ ಅಲ್ಲಿ? ಆಕಿ ಬಾಳೆ ಮಾಡಕ್ಕೆ, ಆಕಿ ಬದುಕ್ ಮಾಡಕ್ಕೆ, ಆಕಿನ ಒಪ್ಕೊಂಡ ನಿಂದಗನ ಆತಲ್ಲ, ನೀ ಹೋಗಿರ್ತೇನ ಅವ್ರ ಮನ್ಯಾಗ? ದೊಡ್ಡ ನಾಟಕ ಮಾಡ್ಕೊಂತ ಏ 12 ಹಚ್ಚಾಕೋಬೇಡ ನೀನು. ಏನ ನಾ ಹೇಳಕತ್ತನಿಲ್ಲ, ನನ್ನ ಮಗಳು ಮಾಡ್ಕೊಳಕಿ ಗಟ್ಟಿಗ ಏನ ಮಾಡಾಕಿ ನಾ ಗಟ್ಟಿಗೆ, ನಿಂದೇನು?
ಸಾವಂತಕ್ಕ ಸ್ವಲ್ಪ ಸುಮ್ಮನೆ ರಾಗ ಇವಕ್ಕಿ ಏನಾತ ನಿಂಗಪ್ಪಣ್ಣ ಎದಕ್ ಹೊಡೆದಾಡಕತ್ತೀರಿ ಹಿಂಗ? ಅದ ಅಂತ ನಾನು ಅಣ್ಣಾರ ಏನ್ರಿಪ್ಪ ಇದು? ಸಾವಂತಕ್ಕರ್ ನೀವು ಸುಮ್ಮನೆ ಆಗ್ಲಿ ಒಂದ್ 10 ಮಿನಿಟ್.
ಏನ್ ಸುಮ್ನಾಗ್ಬೇಕ್ರಿ, ಏನ್ ಸುಮ್ನಾಗ್ಬೇಕ? ಇದ್ರ ಮಾರಳವಾಗ್ಲಿ, ಇದ್ರ ಪಿಡಗಾಲಿ, ಇದನ್ನ ಕಟ್ಕೊಂಡಾಗಿದ್ದ ಬರೇ ನನ್ನ ಹಣೆ ಬಾರ್ನ ಇಷ್ಟ ಆಗೈತಿ. ಕುರ್ಚಿಗೆ ತಗೊಂಡು ಹೊಲದ ಮಕ್ಕಳಿಗೆ ಕೆತ್ತಾಕ ನನ್ ಕಳಿಸ್ತಿದ್ದ. ಈಗ ನನ್ನ ಮಗಳನ್ನ ಹಂಗ ಮಾಡ್ಬೇಕಂತ ಮಾಡ್ಯಾನ. ಅವಂಗ ಅವನ ಮಕ್ಕಳು ಅಷ್ಟ್ ಚಂದಾಗಿದ್ರು ಸಾಕು. ನಾ ಅಂದ್ರ ಕಸಬರಿಗೆ ರೀ ಕಸಬರಿಗೆ, ನನ್ನ ಮಗಳು ಹಂಗಾಗ್ಯಾಳ. ನನ್ನ ಮಗಳಿಗೆ ಬಂದಿದ್ದು ಚಲೋ ಮಂತ ಅನ್ಸಿಕತಿ ಕೋಟ್ ಕೋಟ್ ಗಟ್ಲೆ ಆಸ್ತಿ ಐತಲ್ಲ, ಅದು ತಡ್ಕೊಳಕ್ ಆಗವಲ್ದು ಇವಂಗ. ಮತ್ ಇವನ್ ಮಕ್ಕಳಕ್ಕಿಂತ ನನ್ನ ಮಗಳ ಒಂದಿಟ್ಟು ಹೆಚ್ಚಿಗೆ ಆಗಿದ್ದು ನಿಮ್ಗ ಸಹಿಸ್ಕೊಳಕ್ ಆಗವಲ್ದು, ಅದಕ್ಕೆ ಟೂರಿ ಹಾಕತ್ತ ನೀವು.
ಇಲ್ಲಡಿದೆ ಜಾಡಿಸಿ ಒಂದು ಒದ್ನಿ ಅಂತಂದ್ರ ನಡ ಮುರ್ಕೊಂಡಿರ್ಬೇಕೇನ? ಆ ಅಲ್ರಿ ಅಕ್ಕಾರ ಅವ್ರ, ಹಾ ನೀವರ ಒಂದ್ ಮಾತು ಹೇಳ್ಬಾರ್ದನ್ರಿ ಆ ಅಕ್ಕಾರ ಹಂಗದಾರ ಅಂತಂದು. 10 ಮಿನಿಟಿಗೆ ಒಂದು ಮಾತು ಮಾತಾಡ್ತಾರ್ರಿ ಅವ್ರು. 10 ನಿಮಿಷದ ಹಿಂದೆ ಏನಂದ್ರಿ, ನಿಮ್ಮ ಊರಾಗ ಲಗ್ನ ಇಟ್ಕೋರಿ, 4 ಮಂದಿ ಅಲ್ಲೆಲ್ಲ ಮುತ್ತೈದಾರ ಸಿಗ್ತಾರ, ಹಂಗೆ ಸಿಗ್ತಾರ ಹಿಂಗೆ ಸಿಗ್ತಾರ ಅಂತ ಹೇಳಿದ್ರ. ಆ ಪ್ರಕಾರ ನಾವು ಇದನ್ನ ಮಾಡಿದ್ವಿ. ಮತ್ತೆ 10 ಮಿನಿಟ್ ಬಿಟ್ಟು ನಮಗೆ ಹೆಂಗೆ ಬೇಕಾದಂಗೆ ಒದ್ರಾಡಿ ನಿಮ್ಗೆ ಮಾಡ್ಕೊಳ್ಳೋ ಯೋಗ್ಯತೆ ಇಲ್ಲ, ಹಂಗ ಹಿಂಗ ನನ್ನ ಮಗನ್ ನಾ ಮಾಡ್ಕೊಂತೀನಿ, ನೀವು ಏನು 1 ರೂಪಾಯಿ ಕೊಡೋದು ಬೇಡ ಅಂತ ಹೊಳ್ಳಿ ನಮ್ಗೆ ಅಂತಾರ್ರಿ ಅವ್ರು. ಆ ಇವ್ರ ಮದ್ವಿ ಮಾಡಿ ಜೀವನ ಮಾಡೋದು ಮನಿ ಹಾಳಾಕ್ ಹೋಗಲ್ದಾಕ್ರಿ. ಹೇಳ್ರಿ, ಮದ್ವಿ ಆಗುದ್ರಾಗ 38 ಆಗಿ ಹೋಗತ್ರಿ ಇದು. ಏನ ಅವ್ರ ಅಕ್ಕಾರ 10 ನಿಮಿಷ ಹಿಂಗಿದ್ದಾಗ ಹಳ್ಳಿ ಕರ್ಕೊಂಡು ಹೋಗು ನಡಿ ಅಂತಾರ, ಮತ್ತೆ 10 ನಿಮಿಷ ಹಿಂಗಾದಾಗ ಸಿಟಿ ಕರ್ಕೊಂಡು ಹೋಗು ನಡಿ ಅಂತಾರ್ರಿ. ಲಗ್ನ ಏನ್ ಅಂತ್ರ ಮ್ಯಾಗ ಏನ್ ಆಕಾಶದಾಗ ಮಾಡ್ತಾನ್ರಿ ಕಿ?
ಹೌದ್ ನೋಡ, ಹೌದ್ ನೋಡು, ಆಕಾಶದಾಗ ಮಾಡ್ತಾನ ನನ್ನ ಮಗಳ ಮದ್ವೆ. ಏನ ಅಂತರ್ ಮ್ಯಾಗ ಟೇಜ್ ಹಾಕಿ ಅಂತರ್ ಮ್ಯಾಗ ಮಾಡ್ತಾನ ನೋಡ್ ನಾನು. ಏನು ನಿಂದು ಏನ ಅಂತ ಬೀಗ್ರ ಅದಾರ ಅಂತರ್ ಮ್ಯಾಗ ಆಕಾಶದಾಗ ಲಗ್ನ ಮಾಡೋರು ಅದಾರ ಅವ್ರೇನು?
ಹಾ, ಮಾಡ್ತಾರ ಮಾಡ್ತಾರ. ಅಂತರ್ ಮ್ಯಾಗ ಏನ ಅಂತರ್ ಮ್ಯಾಗ ಲಗ್ನ ಮಾಡಿ ಇಲ್ಲಡಿಲ್ದ ಅಂತ ಬೀಗ ಮ್ಯಾಗ ಕರ್ಕೊಂಡು ಹೋಗಿ ಕೈ ಬಿಟ್ರಂದ್ರ ನೀನು ನಿನ್ನ ಮಗಳ ಕೂಡೆ ಏನ ಅಡ್ಡ ಉದ್ದ ಶಟದ್ ಬಿದ್ದಿರ್ತೀರಿ ಕೆಳಗ.
ಯವ್ವಾ ಕಮಲಕ್ಕ, ನಿಂಗಪ್ಪನಿಗೆಲ್ಲ ಸುದ್ದಿ ಗೊತ್ತಾಗೈತಿ ನಿಮ್ಮ ತಂಗಿದು. ಅದಕ್ಕ ಕಂಗಾಲಾಗ್ಯ ನಾವು.
ನಿಂಗಪ್ಪನಾರ ಒಳಗರ ಬರ್ರಿ ಪಾನಿ, ಇಲ್ಲಡಿಲ್ಲಿ ಹಂಗಳಾಗ ನಿಂತ್ಕೊಂಡ್ ಬಾಯ್ ಮಾಡಕತ್ರ ಚಲೋ ಅನ್ಸುದಿಲ್ಲ. ಒಳಗ್ ಬರ್ರಿ ಮಾತಾಡೋಣಂತ.
ಹಂಗಲ್ರಿ ವಾ, ಇದ್ರಾಗ ಬಾಯ್ ಮಾಡೋದು ಹಂಗ ಹಿಂಗ ಅಂತಲ್ರಿ. ಈಗ ಗೊತ್ತಾಕತಿಲ್ರಿ. ಹಾ, ಹಂಗ ಹೆಂಗ ಈಗ ನೋಡಾಕಲ್ರಿ, ಆಸ್ತಿ ಕುಡ್ ಜೀವನ ಮಾಡ್ದೈತೇನ್ರಿ, ರೊಕ್ಕದ ಕೂಡ ಬಾಳೆ ಮಾಡಾಕತ್ತೇನ್ರಿ? ಹಾ.
ಇಲ್ಲ ಇಲ್ಲ, ರೊಕ್ಕದ ಕೂಡ ಬಾಳೆ ಮಾಡಕ್ ಆಗೋದಿಲ್ಲ. ಮತ್ತಿನ ಮಾಡ್ಸಾಕತ್ತಿಯಲ್ಲ ನಾನು 25 ವರ್ಷದಿಂದ ಬಾಳೆ ನೋಡಾಕತ್ತನಿ, ತೆಳಗ ಮ್ಯಾಗ ತೆಳಗ ಮ್ಯಾಗ ಹೆಂಗ್ ಮಾಡ್ತಿ ಅನ್ನೋದನ್ನ. ಇಲ್ಲಡಿಲೆ ನಿನಗ ನಾಚಿಕಿಲ್ಲ, ಮಾನಿಲ್ಲ, ಮರ್ಯಾದಿಲ್ಲ, ನನಗೂ ಇಲ್ಲ ಅಂತ ತಿಳ್ಕೊಕ್ ಹೋಗ್ಬೇಡ. ಏನ ನೀನ ಯೋಗ್ಯತೆ ಅಷ್ಟಿದ್ದಿತ್ತಂದ್ರ ಹುಡ್ಕೊಂಡ್ ಬರ್ಬೇಕಿತ್ತು ಚಲೋದೊಂದು ಮಗಳಿಗೆ ವರಾನ. ಹುಡ್ಕಿದೇನೆ ಹುಡ್ಕಿದೇನೆ. ಇವ್ರ ಮದುವೆ ಆಗಿ ಒಂದೊಂದು ಹಡದ್ರಿಗೀಕಿ ಲಕ್ಷ್ಮವ್ವ ಅಷ್ಟಾದ್ರೂ ನನ್ನ ಮಗಳಿಗೆ ಇನ್ನ ಅಂದ್ರೆ ನೀ ಎಲ್ಲಿ ಮಂತ್ಯಾನ್ ನೋಡಿಲ್ಲ. ನನ್ನ ಮಗಳು ಹಿಂಗ ಕುಂತು ಮತ್ತೆ ನಿನ್ನ ಮನಿ ಕಸ ಹೊಡಿದು, ನೆಲ ಒರ್ಸುದು, ಬಾಂಡೆ ತಿಕ್ಕುದು, ನಿನ್ನ ಹಮಾಲಿ ಕೆಲಸ ಮಾಡುದು, ಇನ್ನೊಂದು ಇಷ್ಟು ದಿವ್ಸ ಬಿಟ್ರಾಕಿನಿ ಎಲ್ಲರ ಕೂಲಿ ಕೆಲಸ ಕಳಿಸ್ತೀನಿ. ಯಾಕೆ ಅಂದ್ರೆ ದುಡ್ದಿದ್ ತಿನ್ಬೇಕಲ್ಲಿ ಮತ್ತ. ಹಾ, ಆ ಲಕ್ಷ್ಮಿ ನಿಧಿ ದುಡ್ದಿದ್ ಸಾಕಾಗ್ಲಿಲ್ಲ ನಿನಗ, ಈಗ ನನ್ನ ಮಗಳ ಬಿಟ್ಟು ದುಡ್ದು ಹಾಕ್ಲಿ ಅನ್ನೋದು ನಿನಗ.
ಮಾತಾಡ ಮಾತಾಡ ನೀ. ಎಷ್ಟು ಎಷ್ಟು ದುಡ್ಡು ತಂದು ಹಾಕಿರಿ ನೀವು ಇಬ್ರು ತಾಯಿ ಮಗಳು? ಹಾ, ಎಷ್ಟು ದುಡ್ಡು ತಂದು ಹಾಕಿ ಅಂತ ಎಷ್ಟು ಮಾತಾಡ್ತೀನಿ ನೀನು? ಹಾ, ಮತ್ತಿನ.